ಹಾಯ್, ಎಲ್ಲರಿಗೂ ನಮಸ್ತೆ. ನಾನು ಮೊನ್ನೆ ತಾನೇ ಜಕ್ಕೂರು ಕೆರೆಯನ್ನು ವಿಸಿಟ್ ಮಾಡಿದ್ದೆ. ಆ ಕೆರೆಯಿಂದ ಹರಿದು ಬರುತ್ತಿರುವ ನೀರಿನ ಕಲರ್ನ ನೋಡಿ ಅಲ್ಲಿನ ನಿವಾಸಿಯೊಬ್ಬರನ್ನ ವಿಚಾರಿಸಿದೆ. ಆಗ ಅವರು ಹೇಳಿದರು, ಅತಿಯಾದ ಆಲ್ಗೆ ಡೆವಲಪ್ಮೆಂಟ್ ಮತ್ತು ಟ್ರೀಟೆಡ್ STPಯಿಂದ ಹೊರಬರುತ್ತಿರುವ ನೀರನ್ನು ಡೈರೆಕ್ಟಾಗಿ ಕೆರೆಗೆ ಬಿಡುತ್ತಿರುವ ಕಾರಣ ಇದರ ಬಣ್ಣ ಹೀಗಾಗಿದೆ ಅಂತ ಹೇಳಿದರು. ಆದರೆ ನನಗೊಂದು ಆಶ್ಚರ್ಯ ಕಾದಿತ್ತು. ಏನಪ್ಪ ಅಂದರೆ, ಅಲ್ಲಿನ ಒಂದು ಹುಡುಗರ ತಂಡ ಆ ಕೆರೆಯಲ್ಲಿರುವ ಮೀನನ್ನು ಹಿಡಿಯೋದಕ್ಕೆ ಬಲೆಯನ್ನು ಹಾಕ್ತಾ ಇದ್ರು. ನಾವು ತಿನ್ನುವ ಆಹಾರ ಪದಾರ್ಥ ಚೆನ್ನಾಗಿ ತೊಳೆದು ತಿನ್ನಬೇಕು ಅಂತೀವಿ ನಾವು. ಆದರೆ ಇಂತಹ ಕೆರೆಯ ನೀರಿನಲ್ಲಿ ಬೆಳೆದ ಮೀನನ್ನು ತಿಂದರೆ ನಮ್ಮ ಆರೋಗ್ಯ ಏನಾಗ್ಬೋದು? ಸ್ವಲ್ಪ ಯೋಚಿಸಿ ನೋಡಿ. ದಯವಿಟ್ಟು ಆದಷ್ಟು ನಾವು ತಿನ್ನುವ ಆಹಾರದ ಮೂಲವನ್ನೊಮ್ಮೆ ಖಚಿತಪಡಿಸ್ಕೊಳ್ಳಿ. ನೆನಪಿಡಿ, ಆರೋಗ್ಯವೇ ಭಾಗ್ಯ. ನಮಸ್ಕಾರ.